ಆ, ಸುಮಾ ಅವರೇ, ನೀವು ಒಬ್ಬ ಅಂಗನವಾಡಿ ಶಿಕ್ಷಕಿಯಾಗಿ ಈ ಮಕ್ಕಳಲ್ಲಿ ಸಂಗೀತದ ಆಸಕ್ತಿ ಅಥವಾ ಒಂದು ಆ, ಈ ಸಂಗೀತ ಸಹಾಯವಾಗುತ್ತೆ?
ಕಲಿಕೆಯಲ್ಲಿ ಆಸಕ್ತಿ.
ಮೊದಲನೇದಾಗಿ ಎಲ್ರಿಗೂ ನಮಸ್ಕಾರ ಸರ್. ನನ್ನ ಹೆಸರು ಸುಮಾ ಅಂತ. ನಾನು ಅಂಗನವಾಡಿ ಶಿಕ್ಷಕಿಯಾಗಿ ಹದಿನೈದು ವರ್ಷ ಸೇವೆ ಸಲ್ಲಿಸ್ತಾ ಇದ್ದೀನಿ ಕಾಳಘಟ್ಟ ಗ್ರಾಮದಲ್ಲಿ. ಆ, ಸಂಗೀತ ಅನ್ನೋದು ಈಗ ನಾವು ಸೊನ್ನೆಯಿಂದ ಆ, ತಾಯಿ ಗರ್ಭದಿಂದಲೇ ನಾವು ಅಂಗನವಾಡಿಗೆ ದಾಖಲೆ ಮಾಡ್ಕೊಳ್ತೀವಿ. ಆ, ಒಂದು ಬುನಾದಿನೇ ಅಂತ ಹೇಳ್ಬೋದು ನಮ್ಮ ಅಂಗನವಾಡಿಗಳು. ಅಲ್ಲಿ ಸಂಗೀತ ಅನ್ನೋದೊಂದು ಬೆಳೆದ್ರೆ ಮಕ್ಕಳು ಗರ್ಭದಿಂದಲೇ ಒಳ್ಳೆ ಮುಂದೆ ಭವಿಷ್ಯದಲ್ಲಿ ಸಾಧನೆ ಮಾಡೋಕೆ ಅನುಕೂಲ ಆಗುತ್ತೆ.
ಹ್ಮ್.
ಆಮೇಲೆ ನಾವು ಸಾಕಷ್ಟು ಅಭಿನಯ ಗೀತೆಗಳು, ಕತೆ ಪುಸ್ತಕಗಳು, ಚಿತ್ರಕಥೆಗಳು ಇವೆಲ್ಲ ನಮ್ಮ ಅಂಗನವಾಡಿ ಕೇಂದ್ರದಲ್ಲಿ ಶಾಲಾ ಪೂರ್ವ ಶಿಕ್ಷಣದಲ್ಲಿ ಆ, ಬರ್ತವೆ.
ಹ್ಮ್.
ನಾವು ಎಲ್ಲ ಕಲಿಸ್ತಾನೆ ಇರ್ತೀವಿ ಅವು ಎಲ್ಲ ಶಾಲಾ ಪೂರ್ವ ವೇಳಾಪಟ್ಟಿ ಪ್ರಕಾರ.
ಹ್ಮ್.
ಆ ಸಂಗೀತ ಅನ್ನೋದು ಅದರಲ್ಲಿ ನಾವು ಮಕ್ಕಳಿಗೆ ಆ ವಯಸ್ಸಿಂದಾನೇ ಕಲಿಸಿದ್ರೆ ತುಂಬಾ ಚೆನ್ನಾಗಿರುತ್ತೆ ಸರ್.
ಹ್ಮ್. ಹ್ಮ್.
ಸರ್, ಈಗ ನಾವು ಹತ್ತೊಂಬತ್ತು ನೂರ ಎಪ್ಪತ್ತೈದು ಹತ್ತೊಂಬತ್ತು ನೂರ ಎಪ್ಪತ್ತೈದು ಮೈಸೂರು ಜಿಲ್ಲೆ ಟಿ ನರಸೀಪುರದಲ್ಲಿ ಈ ಅಂಗನವಾಡಿ ಅನ್ನೋದು ಓಪನ್ ಆಗಿತ್ತು ಸರ್.
ಸರ್.
ಆ ದಿನ ಆ ದಿನದಂದು ಓಪನ್ ಆಗಿರೋದು. ನಾವು ಇಲ್ಲಿವರೆಗೂ ಕಾರ್ಯಗತ ಮಾಡ್ತಾನೆ ಇದೀವಿ. ಅಲ್ಲಿಂದ ಇಲ್ಲಿ ನಾವು ಹೋರಾಟದ ಮೂಲಕನೇ ನಾವು ಸಂಬಳ, ಆ, ಕೆಲವೊಬ್ರು ಆಗಿನ ಟೀಚರ್ಸ್ ಎಲ್ಲ ಹತ್ತು ರೂಪಾಯಿಗೆ ದುಡ್ದಿದ್ದಾರೆ, ಐವತ್ತು ರೂಪಾಯಿಗೆ ದುಡ್ದಿದ್ದಾರೆ. ಹೋರಾಟದ ಮೂಲಕ ಈಗ ನಮಗೆ ಹತ್ತು ಸಾವಿರ ವೇತನ ಕೊಡುತ್ತೆ ಸರ್. ಈಗ L K G U K G ಬಂದ್ಬಿಟ್ಟು ನಮ್ಮ ಮಕ್ಕಳೆಲ್ಲ ಅಲ್ಲಿಗೆ L K G U K G ಸರ್ಕಾರಿ ಶಾಲೆಗಳಲ್ಲಿ L K G U K G ಮಾಡಿರೋದ್ರಿಂದ ನಮ್ಮ ಮಕ್ಕಳೆಲ್ಲ ಅಲ್ಲಿಗೆ ಹೋಗಿ ನಮಗೆ ಇತ್ತೀಚಿನ ದಿನಗಳಲ್ಲಿ ಮಕ್ಕಳು ಕಡಿಮೆ ಪ್ರಮಾಣದಲ್ಲೇ ಬರ್ತಾ ಇದ್ದಾರೆ ಸರ್.
ಹ್ಮ್ ಹ್ಮ್. ಹಾ.
ಈಗ ನಮ್ಮ ಕೆಲಸಕ್ಕೆ ಬಹಳ ತುಂಬಾ ಹೊಡೆತ ಆಗಿದೆ.
ಹ್ಮ್.
ಆ, ಕಾರಣ ಯಾಕಂದ್ರೆ ನಮ್ಮ ಅಂಗನವಾಡಿ ಕಾರ್ಯಕರ್ತೆಯರೇ ಎಮ್ ಎ ಡಿಗ್ರಿ ಎಲ್ಲ ಮಾಡ್ಕೊಂಡಿದ್ದಾರೆ ಸರ್.
ಹ್ಮ್.
ಉದಾಹರಣೆ ನಂದು ಎಮ್ ಎನೇ ಆಗಿದೆ ಸರ್.
ಓಹೋ ಹೋ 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 ನೋಡಿ.
ನಾವು ಎಮ್ ಎ ಆಗಿ ಕೂಡ ಮತ್ತೆ ಈ ಕೆಲಸನ ಮಾಡ್ತಾ ಇದೀವಿ. ಇಂಥವ್ರನ್ನ ತಗೋಬೋದು ಸರ್ ಸರ್ಕಾರಿಯಲ್ಲಿ.
ಅದೇ ಎಲ್ ಕೆ ಜಿ ಯು K ಜಿಗೆ ನಿಮ್ಮನ್ನು ನೇಮಿಸ್ಕೋಬಹುದು.
ಆದ್ರೂ ನಮ್ಮನ್ನ ಹೊರತು ನಾವು ನೇಮಿಸ್ಕೋಬೋದು ಸರ್.
ನೇಮಿಸ್
ಆದ್ರೆ ಅದನ್ನ ಹೊರತುಪಡಿಸಿ ಬೇರೆಯವ್ರನ್ನ ತಗೊಳ್ತಾ ಇದ್ದಾರೆ.
ಹ್ಮ್.
ಅಲ್ಲಿ ಏನ್ ಭಾಳ ಎಜುಕೇಶನ್ ಇಲ್ಲ ಸರ್. ಪಿ ಯು ಸಿ ಕೇಳಿದ್ದಾರೆ ಅಷ್ಟೇ, ಪಿ ಯು ಸಿ ಕೇಳಿದ್ದಾರೆ.
ಹ್ಮ್.
ಆ ಥರ ಅವ್ರನ್ನ ತಗೊಳ್ಳೋ ಬದಲು ನಮ್ಮಂತ degree P U C M A ಆಗಿರೋರು ಇದ್ದಾರೆ ಸರ್.
ಹ್ಮ್.
ಎಷ್ಟೋ ಒಂದು ಒಂದು ಸರ್ಕಲ್ ಅಲ್ಲಿ ಕಮ್ಮಿ ಅಂದ್ರೂ ಒಂದು ಐದಾರು ಜನ ಅಂತೂ ಸಿಗ್ತಾರೆ ಸರ್ ಈ ತರ ಡಿಗ್ರಿ ಆಗಿರೋರು. ನಮ್ಮನ್ನೇ ಅಲ್ಲಿ ತಗೊಂಡ್ರೆ ನಮಗೆ ಒಂದು ಅನುಕೂಲ ಆಗುತ್ತೆ
ಚಟುವಟಿಕೆಗಳನ್ನು ಮಕ್ಕಳಿಗೆ ಮಾಡಿಸ್ಬೇಕಾದಾಗ ನಿಮ್ಗೆ ಸ- ಸಂಪೂರ್ಣವಾದಂತ ಕೆ- ಇದು ಟೈಮ್ ಸಿಗುತ್ತಾ ಅಥವಾ ಏನಾದ್ರು ಸಾಧಕ ಬಾಧಕಗಳು ಏನಾದ್ರು ಅದಾವ?
ಸರ್. ಈ ಹಿಂದೆ ಎಲ್ಲ ಸ್ವಲ್ಪ ಟೈಮ್ ಸಿಕ್ತಿತ್ತು ಸರ್.
ಹ್ಮ್.
ಈಗೆಲ್ಲ ಪೋಷನ್ ಟ್ರ್ಯಾಕರ್ ಅಂತ ಒಂದು ಆ್ಯಪ್ ಬಂದಿದೆ.
ಹ್ಮ್.
ಪ್ರತಿದಿನ ನಾವು ಕೆಲಸ ಮಾಡ್ತೇವೋ ಇಲ್ಲ, ಪೋಷನ್ ಟ್ರ್ಯಾಕರ್ ಅಲ್ಲಂತೂ ತುಂಬಾ ವರ್ಕ್ ಮಾಡ್ಬೇಕು.
ಹೌದು.
ಮೊಬೈಲ್ ಇಲ್ಲದೆ ಕೆಲಸನೇ ಇಲ್ಲ ನಮ್ಮ ಅಂಗನವಾಡಿ ಕೇಂದ್ರಗಳಲ್ಲಿ. ಆಮೇಲೆ ಅತಿ ಕಡಿಮೆ ಸಂಬಳ ನಮ್ದು. ಆ, ಹೋರಾಟಗಳನ್ನ ಮಾಡಿನೇ ನಾವು ಇಲ್ಲಿವರೆಗೂ ಏನ್ ಈ ಸ್ಯಾಲ್ರಿ ತಗೊಳ್ತಿದೀವಿ ಅಂದ್ರೆ ಹೋರಾಟದ ಮೂಲಕ ತಗೊಂಡಿವೆ ವಿನಃ ಯಾವ ಸರ್ಕಾರ ಕೂಡ ನಮ್ಗೆ ಇದುವರೆಗೂ ನಮ್ಮನ್ನ ಗುರುತಿಸಿ ನಮ್ಗೆ ಸಂಬಳವನ್ನ ವೇತನವನ್ನ ಹೆಚ್ಚಳ ಮಾಡಿಲ್ಲ. ಆ ಬಹಳ ಕಡಿಮೆ ಸಂಬಳ ನಮ್ಗೆ. ಕೆಲಸ ಮಾತ್ರ ಬಿ ಎಲ್ ಒ ಕೆಲಸ ಆಗಿ ಮಾಡ್ತೀವಿ. ಸರ್ವೆಗಳು, ಆರೋಗ್ಯ ಇಲಾಖೆ ಸರ್ವೆ ಅಂತ ಬಂದಾಗ ನಾವೇ ಮಾಡೋದು. ಆ, ಇಡೀ ಊರಿಂದ ಸರ್ವೆ ಕೂಡ ನಾವೇ ಮಾಡೋದು. ಪ್ರತಿ ಒಂದು ಕೆಲಸಗಳನ್ನ ನಾವೇ ಮಾಡ್ತೀವಿ ಸರ್ ಕಡಿಮೆ ವೇತನದಲ್ಲಿ. ಆದ್ರೆ ಇದೆಲ್ಲ ಸರ್ಕಾರಗಳು ಎಚ್ಚೆತ್ಕೊಂಡು ನಮ್ಗೆ ಕ ಆ ಕೆಲಸಕ್ಕೆ ತಕ್ಕಂತ ಕೂಲಿಯನ್ನ ವೇತನವನ್ನ ನಮಗೆ ನೀಡ್ಬೇಕಾಗಿ ಅವರಿಗೆ ನಾವು ಹೋರಾಟದ ಮೂಲಕನೇ ನಾವು ಸರ್ ನಾವು ಯಾವ್ದಾದ್ರು ಪಡ್ಕೋಬೇಕಂದ್ರೆ ನಾವು ಹೋರಾಟದ ಮೂಲಕನೇ ಪಡ್ಕೊಳ್ತೀವಿ. ಆ ಸರ್ಕಾರ ಅಂತೂ ನಮ್ಗೆ ವೇತನ ನಮ್ಮ ಕೆಲಸಕ್ಕೆ ಕೂಲಿ ತಕ್ಕಂತ ಕೂಲಿ ಇಲ್ಲ ಸರ್.
ಅದ ಪಾಲಕರ ಪೋಷಕರಿಂದ ನಿಮ್ಗೆ ಏನಾದ್ರು ಬೆಂಬಲ ಅಥವಾ ನಿಮ್ಗೆ ಏನಾದ್ರು ತೊಂದರೆ?
ಸರ್. ಪಾಲಕ ಪೋಷಕ ಅಂತ ಹೇಳಿ ಅವರು ಬೆಂಬಲನೇ ಸರ್ ನಮಗೆ. ಯಾಕಂದ್ರೆ ನಾವು ಸಮುದಾಯದಲ್ಲಿ ಸಮುದಾಯದಲ್ಲಿ ಕೆಲಸ ಮಾಡೋದ್ರಿಂದ ನಮಗೆ ಅವ್ರ ಸಹಕಾರ ನಮಗೆ ತುಂಬಾ ಬೇಕು ಸರ್, ತುಂಬಾ ಬೇಕು.
ಸಹಕಾರ ಇದೆ. ಇದೆ.
ಮಕ್ಕಳನ್ನಾಗ್ಲಿ, ಗರ್ಭಿಣಿ ಆಗ್ಲಿ, ಬಾಣಂತಿಯರಾಗ್ಲಿ, ಅವರೆಲ್ಲರ ಸಹಕಾರ ನಮಗೆ ಬೇಕು ಸರ್. ಅವರಿಂದಾನೇ ನಮ್ಮ ಅಂಗನವಾಡಿ ಕೇಂದ್ರಗಳು ನಡೆಯುತ್ತೆ ಸರ್. ಸರ್, ನಮ್ಮ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಯಲ್ಲಿ ಹಲವಾರು ಯೋಜನೆಗಳು ಬಂದಿದ್ದಾವೆ ಸರ್.
ಹ್ಮ್.
ಇತ್ತೀಚೆಗೆ ಎರಡ್ ಸಾವಿರದ ಹದಿನೇಳರಿಂದ ಮಾತೃವಂದನಾ ಯೋಜನೆ ಅಂತ ಮೊದಲನೇ ಗರ್ಭಿಣಿಯರಿಗೆ ನಾವು ಕಂತಿನ ಮೂಲಕ ಐದು ಸಾವಿರ ರೂಪಾಯಿ ದುಡ್ಡನ್ನ ಸರ್ಕಾರ ಕೊಡುತ್ತೆ ಅವರಿಗೆ. ಹಲವಾರು ಕೆಲಸಗಳು, ಭಾಗ್ಯಲಕ್ಷ್ಮಿ ಯೋಜನೆ ಆಗಿರ್ಬೋದು, ಸೊನ್ನೆಯಿಂದ ಈಗ ಈಗೆಲ್ಲ ಬಿಸಿ ಊಟ ಕೊಡ್ತಿದ್ದೀವಿ ಸರ್. ಈಗ ಇತ್ತೀಚೆಗೆ ನಾವು ಮನೆಗೇನೆ ಪೂರಕ ಆಹಾರವನ್ನ ಕೊಡ್ತಾ ಇದ್ದೀವಿ ಗರ್ಭಿಣಿ ಬಾಣಂತಿಯರಿಗೆ.
ಹ್ಮ್.
ಆಮೇಲೆ ಆರಿಂದ ಮೂರು ವರ್ಷದ ಮಕ್ಕಳಿಗೆ ಪುಷ್ಟಿ ಅಂತೇಳಿ ಪುಷ್ಟಿ, ಹಾಲಿನ ಪುಡಿ, ಸಕ್ಕರೆ, ಬೆಲ್ಲ ಈ ಥರ ವಿತರಣೆ ಮಾಡ್ತೀವಿ. ಆಮೇಲೆ ಅಂಗನವಾಡಿಗೆ ಬಂದ್ಬಿಟ್ಟು ಮೂರರಿಂದ ಆರು ವರ್ಷದ ಮಕ್ಕಳು ಮಾತ್ರ ನಮ್ಮ ಅಂಗನವಾಡಿ ಕೇಂದ್ರಗಳಿಗೆ ಬರ್ತಾವೆ ಸರ್.
ಬರ್
ಆ ಮಕ್ಕಳಿಗೆ ಮಾತ್ರ ನಾವು ಅಲ್ಲಿ ಬೆಳಗ್ಗೆ ಹಾಲು, ಮಿಲೆಟ್ ಲಾಡು, ಆ ಆ ದಿನದ ಉಪಹಾರವನ್ನು ನಾವು ಕೇಂದ್ರದಲ್ಲೇ ತಯಾರಿಸಿ ಕೊಡ್ತೀವಿ ಸರ್.
ಹ್ಮ್.
ಇದ್ರ ಜೊತೆ ಜೊತೆಗಿನ ಹಲವಾರು ಯೋಜನೆಗಳು, ಈ ಬಿ ಎಲ್ ಒ ಕೆಲಸ ಮಾಡಬೇಕು, ಪ್ರತಿಯೊಂದು ಕೆಲಸನೂ ನಾವೇ ಮಾಡ್ಬೇಕು.
ಹ್ಮ್.
ಈಗ ಈ ಕೆಲಸಗಳ ಒತ್ತಡದಿಂದ ಮಕ್ಕಳಿಗೆ ಕಲಿಕೆ ಕಲಿಕೆಗೆ ಕಷ್ಟಕರವಾಗುತ್ತೆ ಸರ್ ಇತ್ತೀಚಿನ ದಿನಗಳಲ್ಲಿ.
ಯಾ ಕೆಲಸದ ಒತ್ತಡ ಜಾಸ್ತಿ ಆಗಿದೆ.
ಇತ್ತೀಚಿನ ದಿನಗಳಲ್ಲಂತೂ ಪೋಷನ್ ಟ್ರ್ಯಾಕರ್ ಈ ಆ್ಯಪ್ ಬಂದು ನಮಗೆ ಫುಲ್ ಏನು ಕೆಲಸನೇ ಅಂಗನವಾಡಿ ಕೇಂದ್ರದ ಕೆಲಸನೇ ಮಾಡೋಕ್ಕಾಗಲ್ಲ ಸರ್.
ಹ್ಮ್.
ನೆಟ್ವರ್ಕ್ ಇರಲ್ಲ, ಪ್ರಾಬ್ಲಮ್. ಒಂದಿನ ನಾವು ಅಂಗನವಾಡಿ ಓಪನ್ ಮಾಡದೇ ಇರೋಕ್ಕಾಗೋದಿಲ್ಲ.
ಹ್ಮ್.
ಕಚೇರಿಗಳಿಂದ ಎಲ್ಲ ಮೊಬೈಲ್ ವಿತರಣೆ ಮಾಡಿದ್ದಾರೆ ನಮಗೆ, ಅದರಲ್ಲೇ ನಾವು ಕೆಲಸ ಮಾಡ್ಬೇಕು.
ತುಂಬಾ ಧನ್ಯವಾದಗಳು ಮೇಡಮ್ ಅವರೇ.
ಹಾಂ, ಓಕೆ ಸರ್, ಓಕೆ ಸರ್, ಧನ್ಯವಾದ.